ನಮ್ಮಮ್ಮ ತೋಟದಲ್ಲಿ ಏನೋ ಕಸಿ ಮಾಡುತ್ತಂತೆ. ಯಾವ ಥರ ಮಾಡ್ತಾರೆ ಅಂತ ನೋಡ್ಕೊಂಡು ಬರೋಣ. ಅಮ್ಮ, ಇದು ಯಾವ ಥರ ಕಸಿ ಮಾಡ್ತಾ ಇದೆಯಾ?
ನಾವು ಇದು ನಿಂಬೆಹಣ್ಣು ದಪ್ಪ ಸೈಜ್ ಬರುತ್ತೆ. ಇನ್ನು ಈಗ ಕಾಯಿ ಇವು ಇನ್ನು ಹಣ್ಣಿಗೆ ಬಂದರೆ ತುಂಬ ದಪ್ಪದಾಗ್ಬಿಡ್ತವೆ. ಅದಕ್ಕೋಸ್ಕರ ಇದು ಸೊಸಿ ಬೇಕಲ್ವ ನಮಗೆ ಬೇರೆ ಕಡೆ ನೆಡೋಕ್ಕೆ ಅಂತ ಹೇಳಿ ಇದನ್ನು ಗಿಡನ ಸ್ವಲ್ಪ ಮೇಲ್ಗಡೆ ಸಿಪ್ಪೆ ಎರೆದು ಅದಕ್ಕೆ ಪೇಪರ್ ಕಟ್ಕೊಂಡು ಅದಕ್ಕೆ ಮರಳು, ಮಣ್ಣು, ಗೊಬ್ಬರ ಮೂರು ಸೇರಿಸಿ ಅದನ್ನು ಕಟ್ಟಿದ್ದೀವಿ ನಾವು. ಆ ಕಟ್ಟಿರೋದ್ರಿಂದ ಅದು ಒಳಗಡೆ ಬೇರು ಕೊಡುತ್ತೆ. ಆ ಬೇರು ಕೊಟ್ಟಾಗ ಗಿಡನ ಕಟ್ ಮಾಡಿಕೊಂಡು ನಾವು ಸಣ್ಣ ಸಣ್ಣ ಪ್ಯಾಕೆಟ್ ಮಾಡಿ ಅದರೊಳಕ್ಕೆ ನೆಟ್ಕೊತೀವಿ. ಆಮೇಲೆ ಸ್ವಲ್ಪ ದೊಡ್ಡವಾದಮೇಲೆ ನಾವು ಅದನ್ನು ಪ್ಯಾಕೆಟನ್ನು ತೆಗೆದುಬಿಟ್ಟು ಒಂದೊಂದು ಪಾತಿ ಮಾಡ್ದಂಗೆ ಮಾಡಿಕೊಂಡು ಅದಕ್ಕೆ ಗೊಬ್ಬರ, ಮರಳು, ಕೆಮ್ಮಣ್ಣು ಎಲ್ಲ ಸೇರಿಸ್ಬಿಟ್ಟು ಗುಣಿ ಮಾಡಿಕೊಂಡು ಆ ಗುಣಿ ಒಳಗಡೆ ಈ ಗಿಡನ ನೆಡ್ತೀವಿ ನಾವು.
ಇದಕ್ಕೆ ಯಾವ್ಯಾವ ಥರ ಮಣ್ಣು ಹಾಕಬೇಕು?
ನಾವು ಇದಕ್ಕೆ ಮರಳು, ಗೊಬ್ಬರ ಮತ್ತು ಕಪ್ಪು ಮಣ್ಣು ಸೇರಿಸಿ ನಾವು ಅದನ್ನು ಅಲ್ಲಲ್ಲೇ ಸ್ವಲ್ಪ ಸ್ವಲ್ಪ ಹಾಕಿ ಹಾಕಿ ಗಿಡಕ್ಕೆ ಕಟ್ಕೊಂಡಿದ್ದೀವಿ. ಇದನ್ನು ಕಸಿ ಮಾಡಿದ್ವಿ. ಕಸಿ ಮಾಡಿರೋದು ಅನ್ನೋದು ಪಾಟ್ ಮಾಡಿಕೊಂಡು ಅದನ್ನೆಲ್ಲ ನೆಟ್ಕೊತೀವಿ. ಗಿಡ ಎಲ್ಲ ಆವಾಗ ಚೆನ್ನಾಗಾಗುತ್ತೆ. ಆಮೇಲೆ ನಾವು ಜಮೀನೊಳಗೆ ಬೇಕಾದ್ರೆ ನಮ್ಮಿರೋ ಜಾಗದೊಳಗೆ ಗುಣಿ ಮಾಡಿ ಅದರಲ್ಲೂ ಗೊಬ್ಬರ ಹಾಕಿ ಸಸಿಗಳನ್ನು ನೆಟ್ಕೊತೀವಿ. ಗಿಡ ಚೆನ್ನಾಗಿ ಬರುತ್ತೆ. ವರ್ಷಕ್ಕೆ ಎರಡು ಸರ್ತಿ ಫಲ ಬಿಡ್ತಾವೆ.
ಇದು ಕಸಿ ಮಾಡಿರೋ ಗಿಡ. ಇದು ಬೆಳಗ್ಗೆ ಮಾಡಿರೋದು. ಇದು ಯಾವ ಥರ ಕಸಿ ಮಾಡೋದು ಅಂದರೆ, ಪ್ಲಾಸ್ಟಿಕ್ ಪೇಪರ್ನ ತಗೋಬೇಕು. ಅದಕ್ಕೆ ಸ್ವಲ್ಪ ಕಪ್ಪು ಮಣ್ಣು, ಕೆಂಪು ಮಣ್ಣು, ಗೊಬ್ಬರ ಮತ್ತು ಮರಳು ಹಾಕಿ ಈ ಥರ ಪೇಪರ್ನ ಕಟ್ಟಿ ಈ ಥರ ಕಟ್ಟಬೇಕು. ಯಾವ ಥರ ಕಟ್ಟಬೇಕು ಅಂತ ನಿಮಗೇನಾದರೂ ಡೀಟೇಲ್ ಆಗಿ ವಿಡಿಯೋ ಬೇಕು ಅಂದರೆ ನಮಗೆ ಹೇಳಿ, ನಾವು ಡೀಟೇಲ್ ಆಗಿ ವಿಡಿಯೋ ಮಾಡಿ ಹಾಕ್ತೀವಿ.